ನಮಸ್ಕಾರ. V K news channel ರವರ ಒಂದು ಪ್ರಾಯೋಜಿತ ಕಾರ್ಯಕ್ರಮ ಶೈಕ್ಷಣಿಕ ಮಾರ್ಗದರ್ಶಿ. ಈ ವಾರ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶೈಕ್ಷಣಿಕ ಬದಲಾವಣೆಗಳು ಆಗಿವೆ. ಅದರ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ತಮ್ಮ ಮುಂದೆ ಸಾರ್ವಜನಿಕರಿಗೆ ತಿಳಿಸಲು ಇಚ್ಛಿಸುತ್ತೇನೆ. ನವೋದಯ ಶಾಲೆಯ ಒಂದು ಫಲಿತಾಂಶ ಪ್ರಕಟವಾಗಿದೆ. ಮೂವತ್ತೊಂದು ಜಿಲ್ಲೆಗಳಲ್ಲಿ ನಡೆದ ಪರೀಕ್ಷೆಯ ಫಲಿತಾಂಶ ಐವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತೆ. ಈ ಫಲಿತಾಂಶ ಪ್ರಕಟವಾಗಿದೆ. ಹಾಗೆಯೇ ತ್ರಿಭಾಷಾ ಸೂತ್ರ, ಇದರ ಬಗ್ಗೆ ಚರ್ಚೆ ಮುಂದುವರಿತಾ ಇದೆ. ಕೇರಳ, ತಮಿಳುನಾಡು, ಪಶ್ಚಿಮ ಬಂಗಾಳ ಇದಕ್ಕೆ ಸರ್ವ ಶಿಕ್ಷಣ ಅಭಿಯಾನದಡಿ ಎರಡು ಸಾವಿರದ ನೂರು ಕೋಟಿ ಹಣ ಬಿಡುಗಡೆಯಾಗಿಲ್ಲ. ಕೇಂದ್ರ ಸರ್ಕಾರ ಯಾವುದೇ ರಾಜ್ಯಗಳ ಮೇಲೆ ಹಿಂದಿ ಹೇರಿಕೆಯನ್ನು ಮಾಡುವುದಿಲ್ಲ ಎಂದು ಕೇಂದ್ರ ಶಿಕ್ಷಣ ಸಚಿವರು ಈಗಾಗಲೇ ಪ್ರಕಟಿಸಿದ್ದಾರೆ. ಆದರೂ ಕೂಡ ಪಿ ಎಂ ಶ್ರೀ ಅಡಿಯಲ್ಲಿ ಈ ಒಂದು ಭಾಷಾ ಕಲಿಕೆ ವಿವಾದ ಇನ್ನೂ ಮುಕ್ತಾಯವಾಗಿಲ್ಲ. ಇದು ಅಂತಿಮವಾಗಲೇಬೇಕು. ಮಕ್ಕಳಿಗೆ, ರಾಜ್ಯಕ್ಕೆ ಮತ್ತು ವಿದ್ಯಾರ್ಥಿಗಳ ಅನುಕೂಲಕರವಾದ ತೀರ್ಮಾನವನ್ನು ರಾಜ್ಯ ಸರ್ಕಾರಗಳು ತೆಗೆದುಕೊಳ್ಳಬೇಕು. ಇಂದು ನಮ್ಮ ಕೊಡಗು ವಿಶ್ವವಿದ್ಯಾಲಯ ತುಂಬ ಹೀನಾಯ ಸ್ಥಿತಿಯಲ್ಲಿದೆ. ಮಕ್ಕಳು ಇಲ್ಲದೆ ಕೊಡಗು ವಿಶ್ವವಿದ್ಯಾಲಯನ ಬಂದ್ ಮಾಡುವ ಪರಿಸ್ಥಿತಿಯಲ್ಲಿದೆ. ಅನೇಕ ಕೋರ್ಸುಗಳು ಈಗಾಗಲೇ ರದ್ದಾಗಿದೆ. ಅಲ್ಲಿ ಕಾಯಂ ಉಪನ್ಯಾಸಕರೇ ಇಲ್ಲ, ಬರೀ ಅತಿಥಿ ಉಪನ್ಯಾಸಕರು ಮಾತ್ರ ಇದ್ದಾರೆ. ಇದು ಅತ್ಯಂತ ಶೋಚನೀಯ. ಇನ್ನೊಂದು ವಿಶ್ವವಿದ್ಯಾಲಯ ದುರಂತ ಕತೆ ವಿಜಯನಗರದ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯ. ಇಲ್ಲಿ ಉತ್ತರ ಪತ್ರಿಕೆ, ಅಂಕಪಟ್ಟಿ, ಪ್ರಮಾಣ ಪತ್ರ ಎಲ್ಲವೂ ನಕಲಿಯಾಗಿದೆ. ನಾಲ್ಕು ಸಾವಿರ ಪ್ರಮಾಣ ಪತ್ರಗಳು ಘಟಿಕೋತ್ಸವದ ನಕಲಿ ಆಗಿದೆ. ಆದ್ದರಿಂದ ರಾಜ್ಯ ಸರ್ಕಾರ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಪರೀಕ್ಷಾ ಕಾರ್ಯದಲ್ಲಿ ಯಾರು ತೊಡಗಿಸಿಕೊಂಡಿದ್ದರೋ ಅವರ ಬ್ಯಾಂಕ್ ಖಾತೆಗಳನ್ನು ತಲಾಶ್ ಮಾಡ್ತಾ ಇದ್ದಾರೆ, ಯಾರು ಎಷ್ಟು ಹಣ ಅದರ ಭ್ರಷ್ಟಾಚಾರ ಎಸಗಿದ್ದಾರೆ. ಹೀಗೆ ಬೆಂಗಳೂರಿನಲ್ಲಿ ಕೂಡ ಶ್ರೀನಗರ, ಬನಶಂಕರಿ ಮತ್ತು ರಾಮರಾವ್ ಲೇಔಟ್ ಇಲ್ಲಿ S L C, P U C ನಕಲಿ ಅಂಕಪಟ್ಟಿ ಪ್ರಮಾಣ ಪತ್ರಗಳ ಒಂದು ಜಾಲ ಪತ್ತೆಯಾಗಿದೆ. ನಿಜಕ್ಕೂ ಇದಂಥ ದುಃಖಕರ, ಹಾನಿಕಾರಕ, ಸಮಾಜಕ್ಕೆ, ಮಕ್ಕಳ ಭವಿಷ್ಯಕ್ಕೆ ತುಂಬ ಒಂದು ಪೆಟ್ಟು ಕೊಡೋದು. ಏನೂ ಓದದೇ ಇದ್ದರೂ ಕೂಡ ಹತ್ತು ಸಾವಿರ ಕೊಟ್ಟರೆ ಪಿ ಯು ಸಿ ಅಂಕ ಪಟ್ಟಿ ಮತ್ತು ಸರ್ಟಿಫಿಕೇಟ್ ಎಸ್ ಎಲ್ ಸಿದು ಸಿಗ್ತಾಯಿದೆ. ಅಸಲಿಗೆ ನಿಜವಾಗಿ ಶೈಕ್ಷಣಿಕವಾಗಿ ಕಷ್ಟಪಟ್ಟು ಓದುವ ವಿದ್ಯಾರ್ಥಿಗಳಿಗೆ ತುಂಬ ಒಂದು ಹಾನಿಕಾರಕ. ಸರ್ಕಾರ ಇದರ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಮೂವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಇವರನ್ನು ಮತ್ತೆ ಆ ಜಾಲಕ್ಕೆ ಹೋಗದಂತೆ ಕಟ್ಟುನಿಟ್ಟಿನ ಶಿಕ್ಷೆಯಾಗಬೇಕು. ಐವತ್ತು ಸಾವಿರ ಹುದ್ದೆಗಳ ಖಾಲಿ ಇದೆ ಪ್ರಾಥಮಿಕ ಶಾಲೆಯಲ್ಲಿ. ಮುಖ್ಯವಾಗಿ ಗಣಿತ ಮತ್ತು ವಿಜ್ಞಾನ ಈ ಶಿಕ್ಷಕರ ಹುದ್ದೆ ಖಾಲಿ ಇದೆ. ನಾವು ಪ್ರೌಢಶಾಲೆಯಲ್ಲಿ ಹೇಳ್ತೀವಿ, ಪ್ರೈಮರಿ ಸ್ಕೂಲಲ್ಲಿ ಪಾಠ ಮಾಡಲ್ಲ, ಹಾಗೆ ಇಲ್ಲಿ ಬಂದ್ಬಿಡ್ತಾರೆ, ನಮಗೆ ಕಷ್ಟ ಆಗತ್ತೆ ಅಂತ. ಇಲ್ಲಿ ಪ್ರಾಥಮಿಕ ಶಾಲೆಯಲ್ಲಿಯೇ ಮುಖ್ಯವಾಗಿ ಗಣಿತ, ವಿಜ್ಞಾನ, ಆಂಗ್ಲ ಭಾಷೆಯ ಹುದ್ದೆಗಳು ಖಾಲಿ ಇದ್ದಾಗ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ದೊರೆಯುವುದು ಹೇಗೆ? ತಕ್ಷಣವೇ ರಾಜ್ಯ ಸರ್ಕಾರ ಖಾಲಿ ಇರುವ ಐವತ್ತು ಸಾವಿರ ಹುದ್ದೆಗಳನ್ನು ನೇಮಕ ಮಾಡಬೇಕು. ಗಣಿತ ವಿಜ್ಞಾನದ ವಿಷಯಗಳ ಒಂದು ಆಸಕ್ತಿ ಕುಂದದಂತೆ ಅದನ್ನು ಸರಿಪಡಿಸಬೇಕು. ಹಾಗೆ ಇನ್ನೊಂದು ದುರಂತ ಅಂದರೆ, ಬಿ ಇ ಡಿ ಪಾಸಾದವರು ಪ್ರಾಥಮಿಕ ಶಾಲೆಯಲ್ಲಿ ಐವತ್ತೆಂಟು ಸಾವಿರ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಐವತ್ತೆಂಟು ಸಾವಿರ ಶಿಕ್ಷಕರಿಗೆ ಬಡ್ತಿ ನೀಡಬೇಕು. ಈ ಬಡ್ತಿ ನೀಡುತ್ತೇವೆ ಎಂದು ಶಿಕ್ಷಣ ಸಚಿವರಾದ ಶ್ರೀ ಮಧು ಬಂಗಾರಪ್ಪನವರು ತಿಳಿಸಿದ್ದಾರೆ. ಕಾಯ್ದೆ ತಿದ್ದುಪಡಿ ಮಾಡಬೇಕು ಅಂತ. ಕಾಯ್ದೆ ತಿದ್ದುಪಡಿ ಮಾಡಿ ಯಾರು ಬಿ ಇ ಡಿ ಪದವಿಯನ್ನು ಪಡೆದಿದ್ದಾರೆ ಅವರಿಗೆ ಬಡ್ತಿ ನೀಡಿದ್ರೆ ಸಾಧ್ಯ ಆಗತ್ತೆ, ಸಾಧ್ಯ ಮಾಡ್ತಾ ಇದ್ದಾರೆ. ಶಿಕ್ಷಕರ ವರ್ಗಾವಣೆ ಕೂಡ ಒಂದು ಲಿಸ್ಟ್ ಅನ್ನು ತಯಾರಾಗ್ತಾ ಇದೆ, ಅದು ಕೂಡ ಶೀಘ್ರದಲ್ಲಿ ಅನುಷ್ಠಾನಕ್ಕೆ ಬರುತ್ತೆ. ಕೇಂದ್ರ ಸರ್ಕಾರದಲ್ಲಿ ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಒಂದು ಸೂಚನೆ ಕೊಟ್ಟಿದ್ದಾರೆ, ಎಲ್ಲ ರಾಜ್ಯಗಳಿಗೆ, ಎಲ್ಲ ರಾಜ್ಯ ಸರ್ಕಾರ ನಡೆಸುವ ವಿದ್ಯಾರ್ಥಿಗಳಿಗೆ ಅಡುಗೆ ಎಣ್ಣೆಯಲ್ಲಿ ಶೇಕಡ ಹತ್ತರಷ್ಟು ಕಡಿಮೆ ಮಾಡಿ ಅಂತ. ಮಕ್ಕಳಲ್ಲಿ ಒಂದು ಕೊಬ್ಬು ಜಾಸ್ತಿ ಆಗ್ತಾ ಇದೆ, ಆದ್ದರಿಂದ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಹತ್ತು ಪರ್ಸೆಂಟ್ ಅಡುಗೆ ಎಣ್ಣೆ ಕಡಿಮೆ ಮಾಡಿ ಅಂತ. ಇದು ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದು ಸೂಚನೆಯನ್ನು ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ನೀಡಿದ್ದಾರೆ. ಈಗಾಗಲೇ ಸರ್ಕಾರ ಆದೇಶ ಸುತ್ತೋಲೆ ಬಂದಿದೆ. ಹಾಗೆ ಕೇಂದ್ರ ಸಚಿವರಾದ ಶ್ರೀ ಅಮಿತ್ ಶಾ ಅವರು ಒಂದು ಘೋಷಣೆ ಮಾಡಿದ್ದಾರೆ, ಎಲ್ಲ ಭಾಷೆಗಳ ಸಂರಕ್ಷಣೆಗಾಗಿ ಅಭಿವೃದ್ಧಿಗಾಗಿ ರಾಜ್ಯ ಭಾಷಾ ಆಯೋಗ ಎಂಬ ಇಲಾಖೆಯನ್ನು ರಚಿಸುತ್ತೇವೆ. ಈ ಇಲಾಖೆಯು ಭಾರತದ ಎಲ್ಲ ಭಾಷೆಗಳ ಬಗ್ಗೆ ಒಂದು ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುತ್ತೆ ಅಂತ.
ಇದು ಅತ್ಯಂತ ಸೂಕ್ತವಾಗಿದೆ. ಭಾರತದಲ್ಲಿ ಇಪ್ಪತ್ತೆರಡು ಭಾಷೆಗಳನ್ನು ರಾಷ್ಟ್ರ ಭಾಷೆಗಳು ಅಂತ ಗುರುತಿಸಿದೆ. ಯಾವುದೇ ಭಾಷೆ ದೊಡ್ಡದೂ ಅಲ್ಲ, ಯಾವುದೇ ಭಾಷೆ ಚಿಕ್ಕದೂ ಅಲ್ಲ, ಎಲ್ಲವೂ ಸರಿಸಮಾನವಾದದ್ದೇ. ಇದು ತಕ್ಷಣವೇ ಕಾರ್ಯಗತವಾಗಬೇಕು. ಸಾಮಾನ್ಯ ಎಸ್ ಎಲ್ ಸಿ ಪರೀಕ್ಷೆಯ ಒಂದು ಅಂಕಿಅಂಶ ಗಮನಿಸಿದಾಗ ಗಣಿತ ಪರೀಕ್ಷೆಯಲ್ಲಿ ಹದಿನೆಂಟು ಸಾವಿರದ ಐನೂರು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ. ಇಂಗ್ಲೀಷ್ ಪತ್ರಿಕೆಯಲ್ಲೂ ಕೂಡ ಹದಿನೆಂಟು ಸಾವಿರದ ನಾನ್ನೂರು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ. ಇದು ತುಂಬ ಬೇಸರ. ಸರ್ಕಾರ ಒಂದು, ಎರಡು, ಮೂರು ಪರೀಕ್ಷೆ ಮಾಡುತ್ತೆ ಎಂಬ ದೃಷ್ಟಿಯಿಂದ ವಿದ್ಯಾರ್ಥಿಗಳು ಗೈರು ಹಾಜರಾಗ್ತಾ ಇದ್ದಾರೆ. ಇದು ತಪ್ಪಬೇಕು. ಪೋಷಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯೋದು ಉತ್ಸಾಹ ತೋರಿಸ್ಬೇಕು. ಮಕ್ಕಳಿಗೆ ಉತ್ತೇಜನವನ್ನು, ಪ್ರೋತ್ಸಾಹವನ್ನು ನೀಡಬೇಕು. ದೊಡ್ಡಬಳ್ಳಾಪುರ ಸಮೀಪ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಎಸ್ ಎಲ್ ಸಿ ಪರೀಕ್ಷೆಗೆ ಅನುಕೂಲವಾಗುವ ದೃಷ್ಟಿಯಿಂದ ಸಿ ಸಿ ಕ್ಯಾಮ್ರಾವನ್ನೇ ನಾಶ ಮಾಡಿದ್ದಾರೆ. ಇದು ಇನ್ನೂ ದುರಂತವೇ ಸರಿಯಾಗಿದೆ. ಹಾಗೆ ಪ್ರತಿಯೊಂದು ಕೂಡ ಅತ್ಯಂತ ಮಹತ್ವಪೂರ್ಣವಾದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಂದ ಸಿ ಬಿ ಎಸ್ ಇ ಪರೀಕ್ಷೆಯ ಪಠ್ಯಪುಸ್ತಕ ಬದಲಾವಣೆಯಾಗಿದೆ. ನಾಲ್ಕನೇ, ಐದನೇ, ಏಳನೇ, ಎಂಟನೇ ತರಗತಿಯ ಪಠ್ಯಪುಸ್ತಕವು ಪರಿಷ್ಕರಣೆಯಾಗಿದೆ. ಹಳೆಯ ಪಠ್ಯಪುಸ್ತಕ ಚಾಲನೆಯಲ್ಲಿ ಇರುವುದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಬ್ರಿಡ್ಜ್ ಕೋರ್ಸ್ ಅಂತ ಕರಿತೀವಿ, ಸೇತು ಬಂಧ ಕಾರ್ಯಕ್ರಮದ ಪುಸ್ತಕಗಳು ಬಿಡುಗಡೆ ಇದೆ. ಯಾರು ಸಿ ಬಿ ಎಸ್ ಇ ಶಾಲೆಯಲ್ಲಿ ಓದುತ್ತಿರುವ ಪೋಷಕರು ತಮ್ಮ ಮಕ್ಕಳಿಗೆ ಈ ಒಂದು ಪಠ್ಯಪುಸ್ತಕ ಬದಲಾವಣೆಯನ್ನು ಗಮನಿಸಿ ಹೊಸ ಪಠ್ಯಪುಸ್ತಕವನ್ನು ಖರೀದಿ ಮಾಡಬೇಕು. ಎಲ್ಲ ದೃಷ್ಟಿಯಿಂದ ಒಂದು ಶಿಕ್ಷಣದ ಮಹತ್ವ ಹೆಚ್ಚಾಗ್ತಾ ಇದೆ. ರಾಜ್ಯ ಸರ್ಕಾರವು ಕೂಡ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದೆ. ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಶೇಕಡ ಹತ್ತರಷ್ಟು ಹಣಕಾಸಿನ ಒಂದು ಸೌಲಭ್ಯವನ್ನು ನಮ್ಮ ಶಿಕ್ಷಣ ಇಲಾಖೆಗೆ ಕೊಟ್ಟಿದೆ. ಹಲವಾರು ಬದಲಾವಣೆಗಳು ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೇರಿಕಾ ದೇಶವು ಖರ್ಚು ಹೆಚ್ಚಾಗುತ್ತದೆ ಎಂಬ ಕಾರಣಕ್ಕಾಗಿ ಶಿಕ್ಷಣ ಇಲಾಖೆಯನ್ನೇ ರದ್ದು ಮಾಡಿದ್ದಾರೆ. ಇದು ಅವರ ದೇಶಕ್ಕೆ ಸಂಬಂಧಿತ್ತು, ಶಿಕ್ಷಣ ಇಲಾಖೆಯ ಖರ್ಚು ವೆಚ್ಚ ಜಾಸ್ತಿ ಅಂತ. ಇನ್ನೊಂದು ದುಃಖಕರ ಅಂದರೆ, ಒಂದು ಮುಸ್ಲಿಂ ಶಾಲೆಯಲ್ಲಿ, ಚಾಮರಾಜನಗರ ಜಿಲ್ಲೆ ಮುಸ್ಲಿಂ ಶಾಲೆಯಲ್ಲಿ ನಾಲ್ಕನೇ ತರಗತಿ ಓದ್ತಕ್ಕಂಥ ಒಬ್ಬ ವಿದ್ಯಾರ್ಥಿನ ಒಂದು ಭಾಷಣವನ್ನು ಮಾಡಿದಳೆ. ಬುರ್ಕಾ ಅತ್ಯಂತ ಶ್ರೇಷ್ಠವಾದ ಉಡುಪು, ಬುರ್ಕಾ ಧರಿಸಿದರೆ ಸ್ವರ್ಗಕ್ಕೆ ಹೋಗ್ತಾರೆ, ತುಂಡು ಉಡುಗೆ ಧರಿಸಿದರೆ ಹಾವು ಚೇಳು ಕಚ್ಚುತ್ತದೆ, ನರಕಕ್ಕೆ ಹೋಗ್ತಾರೆ ಅಂತ. ಇದು ಧಾರ್ಮಿಕ ಶಿಕ್ಷಣದ ಒಂದು ದುಸ್ಸಾಹಸ ಇದಕ್ಕೆ ಅವಶ್ಯಕತೆ ಇಲ್ಲ. ಈಗಾಗಲೇ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇದರ ಮಾಹಿತಿ ಬಗ್ಗೆ ಗಮನ ಸೆಳೆದು ಸೂಕ್ತ ಕ್ರಮ ಸೂಚಿಸ್ತಾರೆ. ಭಾರತದಲ್ಲಿ, ಕರ್ನಾಟಕದಲ್ಲಿ ಮದರಸ ಶಿಕ್ಷಣ ಸಂಸ್ಥೆಗಳಿಗೆ ಯಾವ ಮೂಲದಿಂದ ಹಣ ಬರುತ್ತದೆ, ಆ ಹಣದ ಮೂಲವನ್ನು ಪರಿಶೀಲಿಸಿ ವರದಿಯನ್ನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ವರದಿ ಸಲ್ಲಿಸಲು ತಿಳಿಸಿರುತ್ತಾರೆ. ಅನಧಿಕೃತ ಹಾಸ್ಟೆಲ್ಗಳು ನಮ್ಮಲ್ಲಿ ಕೆಲಸ ಮಾಡ್ತಾಯಿದೆ. ಅನಧಿಕೃತ ಟ್ಯುಟೋರಿಯಲ್ಗಳು, ಮನೆ ಪಾಠಗಳು ನಡೀತಾ ಇದೆ. ಶಿಕ್ಷಣ ಇಲಾಖೆ ಸುತ್ತೋಲೆ ಹೊರಡಿಸಿದೆ. ಅನಧಿಕೃತ ಹಾಸ್ಟೆಲ್ ವಸತಿ ನಿಲಯ ಅಥವಾ ಟ್ಯುಟೋರಿಯಲ್ ಶಾಲೆಯಲ್ಲಿ ಮನೆಯಲ್ಲಿ ಮಾಡ್ತಕ್ಕಂಥದ್ರ ಒಂದು ಪಟ್ಟಿಯನ್ನು ತಯಾರಿಸಿ ಇಲಾಖೆಗೆ ತಕ್ಷಣ ರವಾನಿಸಬೇಕು ಅಂತ. ಇದಕ್ಕೆ ಕಡಿವಾಣ ಹಾಕಲೇಬೇಕಾಗಿದೆ. ಪರೀಕ್ಷಾ ಕಾರ್ಯ ಆಗಲೇ ಪಿ ಯು ಸಿದು ಮೌಲ್ಯಮಾಪನ ನಡೀತದೆ. ಆದಷ್ಟು ಬೇಗನೆ ಈ ಒಂದು ಮೌಲ್ಯಮಾಪನದ ಒಂದು ಕಾರ್ಯ ಮುಗೀತದೆ. ಇನ್ನೊಂದು ಪ್ರಮುಖವಾದ ಅಂಶ ಅಂದರೆ ಸಿ ಇ ಟಿ ಪರೀಕ್ಷೆ ಬರತಕ್ಕಂಥ ಅಭ್ಯರ್ಥಿಗಳಿಗೆ ಫೇಸ್ ರೆಕಾಗ್ನಿಷನ್, ಮುಖ ಚಹರೆಯನ್ನು ಪರಿಚಯಿಸುವುದು, ಪತ್ತೆ ಹಚ್ಚುವುದು. ಆ ಮೂಲಕ ನಕಲಿ ಅಭ್ಯರ್ಥಿಗಳು ಸಿ ಇ ಟಿ ಪರೀಕ್ಷೆಯನ್ನು ಬರೆಯದ ಹಾಗೆ ತಡೆಯುವ ಒಂದು ಕಾರ್ಯವನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹಮ್ಮಿಕೊಂಡಿದೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಡಿಪ್ಲೊಮೊ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಕಂಪ್ಯೂಟರ್ ಡಿಪ್ಲೊಮೊ ಓದೋರಿಗೆ ಒಂದು ಹೊಸ ಪದ್ಧತಿಯನ್ನು, ಎ ಐ ಪದ್ಧತಿಯನ್ನು ಅಳವಡಿಸ್ತದೆ. ಈ ಮುಖಾಂತರ ಈ ಒಂದು ಹೊಸ ಒಂದು ಕೋರ್ಸ್ನಲ್ಲಿ ಈ ಒಂದು ಮುಖಚರ್ಯೆ ಅಥವಾ ಈ ಒಂದು ಬಹುಮುಖದ ಒಂದು ಬದಲಾವಣೆಯನ್ನು ಮಾಡ್ತಾ ಇದೆ, ಆಲ್ಟರ್ನೇಟಿವ್ ಇಂಟೆಲಿಜೆನ್ಸಿ ಅಂತ. ಇದು ಒಂದು ಕೋರ್ಸಾಗಿ ಇದು ಪಿ ಯು ಸಿ ನಂತರದ ಡಿಪ್ಲೊಮಾ ಕಾಲೇಜಿನಲ್ಲಿ ಈ ಒಂದು ಕಂಪ್ಯೂಟರ್ ಶಿಕ್ಷಣ ಅಳವಡಿಸ್ತಾ ಇದೆ ಎಂದು ತಾಂತ್ರಿಕ ಶಿಕ್ಷಣ ಇಲಾಖೆ ಪ್ರಕಟಿಸಿದೆ. ಹೀಗೆ ಶಿಕ್ಷಣದಲ್ಲಿ ಸಮಸ್ತ ಬದಲಾವಣೆಗಳಾಗ್ತಾ ಇದೆ. ಆ ಬದಲಾವಣೆಗಳ ತಕ್ಕಂತೆ ಪೋಷಕರು, ವಿದ್ಯಾರ್ಥಿಗಳು, ಸಮಾಜವು ಇದರ ಅರಿವನ್ನು ತಿಳಿದು ತಮ್ಮ ಮಕ್ಕಳಿಗೆ ಸೂಕ್ತವಾದ ಸಲಹೆ, ಮಾರ್ಗದರ್ಶನ ಮಾಡಿ ಯೋಗ್ಯ ಶಿಕ್ಷಣವನ್ನು ನೀಡಬೇಕು. ಎಲ್ಲ ವಿಷಯಗಳಲ್ಲಿ ಒಂದು ಸಾಮಾನ್ಯವಾಗಿ ಒಂದು ಕುಂದು ಕೊರತೆ ಇದೆ, ಪೋಷಕರ ಸಹಭಾಗಿತ್ವ ಕಡಿಮೆ ಅಂತ. ಪೋಷಕರು ಕೂಡ ತಮ್ಮ ಮಕ್ಕಳ ಅಭಿವೃದ್ಧಿಯಲ್ಲಿ, ಮಕ್ಕಳ ಪಾಲನೆಯಲ್ಲಿ, ಶೈಕ್ಷಣಿಕ ಹಂತದಲ್ಲಿ ಹೆಚ್ಚು ಉತ್ತೇಜನವನ್ನು ಕೊಡಬೇಕು. ಅವರ ಮುಂದಿನ ಭವಿಷ್ಯವನ್ನು ಸುಗಮವಾಗಿ ನಡೆಸುವ ಹಾಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು. ಶಿಕ್ಷಣದಲ್ಲಿ ಹಲವಾರು ನ್ಯೂನ್ಯತೆಗಳಿದೆ, ಹಲವಾರು ಉಪಯೋಗಗಳಿದೆ. ಯಾವುದು ಬೇಕೋ ಅದನ್ನು ತಿಳಿಸುವ ಕೆಲಸವನ್ನು ಮಾಡಬೇಕು.
ರಾಜ್ಯದಲ್ಲಿ ಶಿಕ್ಷಣದ ಬಗ್ಗೆ ಹೆಚ್ಚು ಒಂದು ಒಲವನ್ನು ತೋರಿದ್ದಾರೆ. ಈ ಒಲವಿನ ಮುಖಾಂತರ ದೇಶದ ವಿದ್ಯಾರ್ಥಿಗಳಲ್ಲಿ ಒಂದು ಆತ್ಮಹತ್ಯೆ ತಡೆಯಲು ಸುಪ್ರೀಂ ಕೋರ್ಟ್ ಒಂದು ಕಾರ್ಯಪಡೆಯನ್ನು ರಚಿಸಿದೆ. ಮಕ್ಕಳು, ವಿದ್ಯಾರ್ಥಿಗಳು ಆತ್ಮಹತ್ಯೆ ಪ್ರವೃತ್ತಿಗೆ ತೊಡಗಿಸ್ಕೊತಾ ಇದ್ದಾರೆ. ರಾಷ್ಟ್ರೀಯ ಪಡೆಯನ್ನು ಸುಪ್ರೀಂ ಕೋರ್ಟ್ ರಚಿಸಿದೆ. ಒಂದು ತಿಂಗಳ ಒಳಗಡೆ ಈ ಕಾರಣವನ್ನು, ವರದಿಯನ್ನು ಸುಪ್ರೀಂ ಕೋರ್ಟ್ಗೆ ನೀಡಬೇಕು. ಇದು ತುಂಬ ಗಮನಾರ್ಹವಾದ ವಿಚಾರ. ಮಕ್ಕಳ ಒಂದು ರಕ್ಷಣೆಗೆ ಸುಪ್ರೀಂ ಕೋರ್ಟು ಕೈಗೊಂಡಿರುವುದು ಅತ್ಯಂತ ಸಂತೋಷಕರವಾದ ವಿಷಯವಾಗಿದೆ. ನಕಲು ಪ್ರಶ್ನೆ ಪತ್ರಿಕೆ ಜಾಲ ನಮ್ಮಲ್ಲಿದೆ. ಮಕ್ಕಳಿಗೆ, ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಆತಂಕ, ಭಯ ಸೃಷ್ಟಿಸುವ ಕೆಲವು ಕಿಡಿಗೇಡಿಗಳು ಜಾಲತಾಣಗಳಲ್ಲಿ ನಕಲಿ ಪತ್ರಿಕೆಯನ್ನು, ಪ್ರಶ್ನೆ ಪತ್ರಿಕೆಯನ್ನು ಮಾರಾಟ ಮಾಡಲು ಮತ್ತು ಅದರ ಒಂದು ಮಾಹಿತಿ ನೀಡ್ತಾರೆ. ಐನೂರು ರು ಕೊಟ್ಟರೆ ನಿಮಗೆ ಪ್ರಶ್ನೆ ಪತ್ರಿಕೆ ಲಭಿಸುತ್ತದೆ ಎಂಬುದಾಗಿ ತಿಳಿಸುತ್ತಾ ಈ ಒಂದು ನಕಲಿ ಪ್ರಶ್ನೆ ಪತ್ರಿಕೆ ಜಾಲ ವ್ಯವಸ್ಥಿತವಾಗಿ ಕೆಲಸ ಮಾಡ್ತದೆ. ಈಗಾಗಲೇ ಐದು ಜನರ ಮೇಲೆ ಒಂದು ಕೇಸ್ ದಾಖಲಾಗಿದೆ. ಕರ್ನಾಟಕ ಶಾಲಾ ಶಿಕ್ಷಕರ ಒಕ್ಕೂಟ ಕೂಡ ಆಗ್ರಹ ಮಾಡಿದೆ, ಈ ನಕಲಿ ಪ್ರಶ್ನೆ ಪತ್ರಿಕೆ ಜಾಲವನ್ನು ತಕ್ಷಣ ತಡೆಯಬೇಕು, ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ. ಹೀಗೆ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುವ ಈ ದುಷ್ಟ ಶಕ್ತಿಗಳನ್ನು ತಡೆಯಲೇಬೇಕು. ನಾವು ಹಿಂದೆ ಹೇಳಿದಾಗೆ ಪ್ರವೇಶ ಪತ್ರಿಕೆ ಇಲ್ಲದ ಹಾಲ್ ಟಿಕೆಟ್ ಕೊಡಲು ಗೊಂದಲವಾಗಿ ಅನೇಕ ಕಡೆ ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಲು ತುಂಬ ಆತಂಕ ಪಟ್ಟಿದ್ದಾರೆ. ಕೆಲವು ಕಡೆ ಶಾಲೆಗಳಲ್ಲಿ ಪ್ರವೇಶ ಪತ್ರಿಕೆ ನೀಡದೆ ತುಂಬ ಸತಾಯಿಸಿದ್ದಾರೆ. ಮುಂದಿನ ವರ್ಷವಾದರೂ ಇದರ ಬಗ್ಗೆ ಕಾನೂನು ಕ್ರಮ ಸೂಕ್ತವಾಗಿ ಕೈಗೊಳ್ಳಬೇಕು. ಯಾವ ಶಾಲೆಯಲ್ಲಿ ಅಡ್ಮಿಷನ್ ಟಿಕೆಟ್, ಪ್ರವೇಶ ಪತ್ರ ಕೊಡುವುದಿಲ್ಲ, ಶಾಲೆಯ ಮಾನ್ಯತೆಯನ್ನೇ ರದ್ದು ಮಾಡಬೇಕು. ಮಕ್ಕಳ ಭವಿಷ್ಯದ ಜೊತೆ ಹಣಕ್ಕಾಗಿ ಚೆಲ್ಲಾಟವಾಡುವ, ಹಣವನ್ನು ಸುಲಿಗೆ ಮಾಡುವ ವಿದ್ಯಾರ್ಥಿಗಳಿಗೆ ಕಡಿವಾಣ ಹಾಕಬೇಕು. ಇನ್ನೊಂದು ರಾಜ್ಯದ ಹೈಕೋರ್ಟ್ ಒಂದು ವಿಶೇಷ ಸುದ್ದಿ ಆದೇಶ ನೀಡಿದೆ. ಮಕ್ಕಳನ್ನು ದಂಡಿಸಿದರೆ ಅಪರಾಧವಲ್ಲ. ಮಕ್ಕಳು ಒಂದು ತುಂಟಾಟ ಮಾಡಿದಾಗ, ಮಕ್ಕಳ ಹತೋಟಿಯಲ್ಲಿ ಸಿಗದೇ ಇದ್ದಾಗ ಶಾಲಾ ಶಿಕ್ಷಕರು ದಂಡಿಸಬಹುದು ಎಂಬ ಆದೇಶವನ್ನು ಕೂಡ ಹೈಕೋರ್ಟ್ ಪ್ರಕಟಿಸಿದೆ. ಒಬ್ಬ ದೈಹಿಕ ಶಿಕ್ಷಕಿಯರು ಆರನೇ ತರಗತಿಯ ವಿದ್ಯಾರ್ಥಿಗೆ ಒಂದು ದಂಡನೆ ನೀಡಿದಾಗ ಆಕೆ ಮೇಲೆ ಕ್ರಿಮಿನಲ್ ಕೇಸ್ ಆಗಿತ್ತು. ಹೈಕೋರ್ಟ್ ಆ ಕೇಸನ್ನು ರದ್ದು ಮಾಡಿ ಶಿಕ್ಷಕ ಪರವಾನಗಿ ಶಿಸ್ತು ಕಲಿಸುವ ದೃಷ್ಟಿಯಿಂದ ಮಕ್ಕಳಿಗೆ ದಂಡನೆ ನೀಡಬಹುದು, ಇದು ಅಪರಾಧವಲ್ಲ ಅಂತ ಹೈಕೋರ್ಟ್ ತೀರ್ಪು ನೀಡಿದೆ. ಎಲ್ಲರೂ ಗಮನಿಸಬೇಕು. ಮನೆಯಲ್ಲಿ, ಶಾಲೆಯಲ್ಲಿ ಮಕ್ಕಳನ್ನು ಬೆಳೆಸುವ ರೀತಿ, ಮಕ್ಕಳ ಶಿಸ್ತು ಕಲಿಸುವುದು ಮನೆಯಿಂದಲೇ ಪ್ರಾರಂಭಕ್ಕೂ. ಮಕ್ಕಳ ತುಂಟಾಟಕ್ಕೆ ಪೋಷಕರು ಕಡಿವಾಣ ಹಾಕಲೇಬೇಕು. ಶಾಲೆಯಲ್ಲಿ ಶಿಕ್ಷಕರು ಆರು ಏಳು ಗಂಟೆ ಇದ್ದರೂ ಕೂಡ ಅವರ ಒಂದು ತುಂಟಾಟವನ್ನು ತಡೆಯಲಾಗಲ್ಲ. ಶಿಕ್ಷಕರಿಗೆ ಇದೊಂದು ದೊಡ್ಡ ಸಮಸ್ಯೆಯಾಗಿದೆ, ಇದು ನಿಲ್ಲಬೇಕು. ಸಾಮಾನ್ಯವಾಗಿ ಇಬ್ಬರು ಸರ್ಕಾರಿ ನೌಕರರು ಪ್ರಶ್ನೆ ಕೇಳಿದ್ದಾರೆ. ನಾನು ಸರ್ಕಾರಿ ನೌಕರನಾಗಿದ್ದು ಅನಾರೋಗ್ಯದ ಕಾರಣ ನನ್ನ ಹೆಂಡತಿ ಯಾವುದೇ ಕೆಲಸ ಮಾಡಲು ಆಗ್ತಾಯಿಲ್ಲ, ನಾನು ಎರಡನೇ ಮದುವೆ ಆಗಬಹುದೇ? ಪ್ರಶ್ನೆ ಸರ್ಕಾರಿ ನೌಕರರು. ಹೆಂಡತಿ ಜೀವಂತವಾಗಿದ್ದಾಳೆ, ಆದರೆ ಅನಾರೋಗ್ಯ, ನಾನು ಎರಡನೇ ಮದುವೆಗೆ ಅರ್ಹನೇ? ಉತ್ತರ, ಖಂಡಿತವಾಗಿ ಎರಡನೇ ಮದುವೆಗೆ ಅರ್ಹರಲ್ಲ. ಹೆಂಡತಿ ಜೀವಂತ ಇರುವಾಗಲೇ ಎರಡನೇ ಮದುವೆ ಅಸಾಧ್ಯ ಮಾಡಿಕೊಳ್ಳಬಾರದು, ಶಿಕ್ಷಾರ್ಹ ಅಪರಾಧವಾಗತ್ತೆ. ಇನ್ನೊಬ್ಬರು, ನಾನು ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ, ದುರ್ನಡತೆಗಾಗಿ ನನ್ನನ್ನು ಅಮಾನತು ಸಸ್ಪೆಂಡ್ ಮಾಡಿದ್ದಾರೆ, ಎಂಟು ತಿಂಗಳಾದರೂ ನನಗೆ ಕೆಲಸವಿಲ್ಲ, ನನಗೆ ಆರ್ಥಿಕವಾಗಿ ತೊಂದರೆಯಾಗಿದೆ, ನಾನೇನು ಮಾಡಬೇಕು? ಉತ್ತರ, ಸಸ್ಪೆಂಡ್ ಅಥವಾ ಅಮಾನತು ಆಗಿದ್ದರೆ ಆರು ತಿಂಗಳ ಒಳಗೆ ನಿಮ್ಗೆ ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದರೆ ಅಮಾನತು ಆದೇಶ ರದ್ದಾಗುತ್ತದೆ. ತಾವು ಪುನಃ ಕೆಲಸಕ್ಕೆ ಮೇಲ್ಮನವಿಯನ್ನು ನೇಮಕಾತಿ ಪ್ರಾಧಿಕಾರದಲ್ಲಿ ಸಲ್ಲಿಸಬೇಕು. ಇನ್ನೊಬ್ಬ ಶಿಕ್ಷಕರು, ನಾನು ಉನ್ನತ ವ್ಯಾಸಂಗಕ್ಕೆ ವಿದೇಶಕ್ಕೆ ಹೋಗಬೇಕು, ನನಗೆ ಸಾಧ್ಯವಾಗುತ್ತದೆಯೇ? ಖಂಡಿತ ಸಾಧ್ಯವಾಗುತ್ತದೆ. ತಾವು ಯಾವುದೇ ದೇಶದಲ್ಲಿ ಶಿಕ್ಷಣ ಪಡೆಯಬಹುದು ಮತ್ತು ಶಿಕ್ಷಣ ಇಲಾಖೆಗೆ ಆರ್ಥಿಕ ಹೊರೆ ಆಗದಂತೆ ತಾವು ಒಂದು ಪತ್ರವನ್ನು ಬರೆದು ಕೊಟ್ಟರೆ ಮೇಲಾಧಿಕಾರಿಗಳು ಅದನ್ನು ಪರಿಗಣಿಸಿ ತಮಗೆ ಉನ್ನತ ಶಿಕ್ಷಣ ಪಡೆಯಲು ವಿದೇಶಕ್ಕೆ ಹೋಗಲು ಅನುಮತಿ ನೀಡುತ್ತಾರೆ. ಹೀಗೆ ಶಿಕ್ಷಣಕ್ಕೆ ಸರ್ಕಾರಕ್ಕೆ ಹೊಣೆ ಆಗದ, ಆರ್ಥಿಕವಾಗಿ ನಷ್ಟವಾಗದ ಹಾಗೆ ತಾವು ಉನ್ನತ ಶಿಕ್ಷಣ ಪಡೆಯಲು ಸಾಧ್ಯವಾಗುತ್ತದೆ. ಸಮಸ್ಯೆ ಬಹಳ ಇದೆ. ಈ ಸಮಸ್ಯೆಗಳಿಗೆ ಉತ್ತರವನ್ನು ಹುಡುಕುವ ಪ್ರಯತ್ನವನ್ನು V K news channel ಪರವಾಗಿ ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟವರು ಈ ಒಂದು ವಿಷಯವನ್ನು, ಈ ಒಂದು ವಿಡಿಯೋ ನೋಡಿ ತಮ್ಮ ಸಂಬಂಧಿಕರಿಗೆ, ತಮ್ಮ ನೆರೆಹೊರೆಯವರಿಗೆ, ತಮ್ಮ ಸಹೋದ್ಯೋಗಿಗಳಿಗೆ ವಿಚಾರವನ್ನು ತಿಳಿಸಿ ಶಿಕ್ಷಣದ ವಿದ್ಯಮಾನಗಳ ಬಗ್ಗೆ ತಿಳುವಳಿಕೆಯನ್ನು ನೀಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಇದಕ್ಕೆ ತಮ್ಮ ಸಹಕಾರವನ್ನು ಕೋರುತ್ತೇವೆ.
ಮತ್ತು ಸಾಧಕರು ಅನೇಕ ವಿಧದಲ್ಲಿದ್ದಾರೆ. ನೃತ್ಯ, ನಾಟಕ, ಸಂಗೀತ, ಸಾಹಿತ್ಯ, ರೈತರು, ವೈದ್ಯರು, ಹೀಗೆ ಅವರು ಕೂಡ ತಮ್ಮ ಸಾಧನೆಯ ವಿವರಗಳನ್ನು V K news ಚಾನಲ್ಲಿ ಬಂದು ತಮ್ಮ ಮಾಹಿತಿಯನ್ನು, ತಮ್ಮ ಒಂದು ಸಾಧನೆಯನ್ನು ಪ್ರಕಟಿಸಿ ಜನಕ್ಕೆ ತಿಳಿಸಲು ಒಂದು ಅವಕಾಶ, ವೇದಿಕೆಯಾಗಿದೆ. ಇದನ್ನು ಎಲ್ಲರೂ ಬಳಸ್ಕೋಬೇಕು. ಸಾಧಕರಿಗೆ ಒಂದು ವೇದಿಕೆ V K news channel. ಇದರಲ್ಲಿ ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಬೇಕು. ಈಗಾಗಲೇ ಶಾಲಾ ಕಾಲೇಜುಗಳು ಪ್ರಾರಂಭವಾಗುತ್ತದೆ. ತಮ್ಮ ಶಾಲಾ ಕಾಲೇಜುಗಳ ಪರಿಚಯವನ್ನು ಕೂಡ ಈ ಒಂದು V K news ಚಾನಲ್ಲಿ ಪ್ರಕಟಿಸುವುದರ ಮೂಲಕ ಹೆಚ್ಚು ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡುವುದು, ಶಾಲೆಯ ಕಾಲೇಜಿನಲ್ಲಿರ್ತಕ್ಕಂಥ ಅನುಕೂಲಗಳು, ಸೌಲಭ್ಯಗಳು, ಕಳೆದ ವರ್ಷದ ಫಲಿತಾಂಶ ಮಾಹಿತಿಯನ್ನು ನೀಡುವುದರ ಮೂಲಕ ತಮ್ಮ ಶಾಲೆಗೆ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಬರುವಂತೆ ಪೋಷಕರಿಗೆ ಜಾಗೃತವಾಗಿ ಸಮೀಪದ ಶಾಲೆಗಳಿಗೆ ಒಂದು ಪ್ರವೇಶವನ್ನು ಪಡೆಯಲು ಸಾಧ್ಯವಾಗುತ್ತೆ. ಕೂಡಲೇ ಶಾಲಾ ಕಾಲೇಜುಗಳು ಕೂಡ ತಮ್ಮ ಒಂದು ಶಾಲೆಯ ಒಂದು ಅಭಿವೃದ್ಧಿಯ ಮಾಹಿತಿಯನ್ನು V K news ಚಾನಲ್ಗೆ ನೀಡಿ ತಮ್ಮ ಒಂದು ಶೈಕ್ಷಣಿಕ ಪ್ರಗತಿಯನ್ನು ಮಾಡಿಕೊಳ್ಳಬೇಕೆಂದು ಈ ಮೂಲಕ ಪ್ರಾರ್ಥಿಸುತ್ತೀನಿ. ಇಂತಿ ನಮಸ್ಕಾರಗಳು.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ತನ್ನದೇ ಆದಂಥ ಶೈಲಿಯಲ್ಲಿ ವಿಶೇಷವಾಗಿ ಸಾರ್ವಜನಿಕರಿಗೆ ಅತ್ಯುತ್ತಮ ಸೇವೆ ನೀಡುತ್ತಿರುವ Vikram Travels and Resorts India Private Limited. ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ದೇಶ ವಿದೇಶಗಳಲ್ಲಿ ನಿಮ್ಮ ಪ್ರವಾಸ ಅತ್ಯುತ್ತಮ ಟ್ರಾವೆಲ್ಸ್ಗಾಗಿ ಇಂದೇ ಸಂಪರ್ಕಿಸಿ Vikram Travels and Resorts India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six double one three seven five eight five two, nine double eight zero seven two five eight five one, zero eight zero two three four six one triple two ಹಾಗೂ two three four six two double six zero.